ಒಂದು ಅಂತ ಕೆಲಸ ಮಾಡಿದ್ದಿಲ್ಲ ನಾವು. ಈ 1000 ರೂಪಾಯಿ ಜಾನ್ವರಿಯಿಂದ ಕೊಟ್ಟಾಗಿಂದ ನನಗೆ ಈಗ ಸ್ವಲ್ಪ ನಮ್ದು ಪ್ರೋಗ್ರೆಸಿವ್ ಸ್ಟೇಟ್, ನಂದು progressive state, forward thinking state ಅಂತ ನನಗೆ ಈಗ ಕನ್ವಿನ್ಸ್ ಆಗಿದೆ. ಇದನ್ನ 3000 ರುಪೀಸ್ ಮಾಡ್ಬೇಕಂತ ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಹತ್ರ ಬೇಡಿಕೆ. ಇದೆರಡು ನಂದು ಮೇನ್ ಬೇಡಿಕೆ ಇದರಲ್ಲಿ. ಆಮೇಲೆ ಈಗ ಶಕ್ತಿ ಯೋಜನೆ ಅಡಿಯಲ್ಲಿ 50% ಅಂದ್ರೆ ಪಾಪ್ಯುಲೇಷನ್ ವಿಮೆನ್ಗೆ ಕೊಡ್ತಾ ಇದ್ದಾರೆ ಫ್ರೀ ಬಸ್ ಟ್ರಾವೆಲ್. ಬಟ್ ಸಭಾಪತಿ ಅವರೇ, you will be surprised to know persons with disabilities male ಅವ್ರಿಗೆ ಬೇರೆ 100 ಕಿಲೋಮೀಟರ್ಸ್ ರೇಡಿಯಸ್ ಅಲ್ಲಿ ಮಾತ್ರ. ಅವ್ರಿಗೆ ಇದಕ್ಕೆ ಫ್ರೀ ಬಸ್ ಟ್ರಾವೆಲ್ ಮಾಡಬಾರ್ದು? ಎಷ್ಟು ಜನ ಇದ್ದಾರೆ? 2011 ಸೆನ್ಸಸ್ ಪ್ರಕಾರ it is just 8.5 lakhs something, 8.5 lakhs or 9 lakhs. ಅದು half, 4.5 lakhs. 4.5 lakh ಮೇಲ್ಸ್ಗೆ, ಪರ್ಸನ್ಸ್ ಡಿಸಬಿಲಿಟೀಸ್ಗೆ ಫ್ರೀ ಬಸ್ ಟ್ರಾವೆಲ್ ಅನೌನ್ಸ್ ಮಾಡ್ಬೋದಲ್ಲ, ಇದಕ್ಕೆ ಮಾಡಲ್ಲ? ಈಗ ಇದ್ರು ಮಂತ್ರಿ ಅವರು ಅಲ್ಲಿ ಹೊರಗೆ ಹೋದ್ರು ಅವರು, ಕೇಳ್ತಿದ್ದೆ ನಾನು ಅವರಿಗೆ. ಇದು ಅನ್ಯಾಯ ಇದು. ಆಮೇಲೆ ವಿಲೇಜ್ ಲೆವೆಲ್ ಅಲ್ಲಿ VRW ಮತ್ತೆ MRW ಏನ್ ರಿಹ್ಯಾಬಿಲಿಟೇಷನ್ ವರ್ಕರ್ಸ್ ಇದ್ದಾರೆ, ಈಗಂತೂ ಸಂಬಳ ಕೊಡ್ತಾ ಇದ್ದಾರೆ, ಫೈನ್.
ಸ್ಟ್ರೈಕ್ ಕೂತಾರೆ ಈಗ. ಮೇಡಮ್ ಸ್ಟ್ರೈಕ್ ಕೂತಾರೆ. 18,000 ಮಿನಿಮಮ್.
ಅವರಿಗೆ ಒಂದು ನಾನು ಇದು ಈ ಕೊಟ್ಟರು ಅದು ಗೊತ್ತಿದೆ ಅವ್ರ ಸಮಸ್ಯೆ ನನಗೆ. ಒಂದು ಎರಡು ಸಮಸ್ಯೆ ಅವ್ರದ್ದು. One, they are paid very less, they are asking for increase in salary.
1800, 1000.
Second, once they reach superannuation 60 years, ಯಾವ್ದು ರಿಟೈರ್ಮೆಂಟ್ ಬೆನಿಫಿಟ್ ಅವ್ರಿಗೆ ಇಲ್ಲ. ಇದು special treatment by the government for to persons with disability. This is the conclusion which I can draw from this attitude of the government. ಇದು ತಪ್ಪು. ಇಂಟ್ರಡ್ಯೂಸ್ ಮಾಡ್ಲಿ, ಆಯ್ತು, ಹಿಂದೆ ಮಾಡಿಲ್ಲ, ನಾವು ದಡ್ರು, ಪ್ಲೀಸ್ ಮಾಡ್ರಿ. 16 ಟೈಮ್ಸ್ ಬಡ್ಜೆಟ್ ಮಂಡನೆ ಮಾಡಿರಲ್ಲ, ದಯವಿಟ್ಟು ಇದು ಮಾಡ್ರಿ, ಘೋಷಣೆ ಮಾಡ್ರಿ. ಈಗ ಇದೊಂದು ನಮ್ಮ ಮುಖ್ಯಮಂತ್ರಿ ಮೇನ್ ಕ್ವಶನ್ ಇದು. I really ನಾನು ಮನವಿ ಮಾಡ್ತೀನಿ, ನಮ್ಮ ಇವ್ರು ಕೂಡ ಇದ್ದಾರೆ ಇಲ್ಲಿ, ನಾಯಕರು ಇದ್ದಾರೆ, ಅವ್ರು ದಯವಿಟ್ಟು ನಮ್ಮ ಮುಖ್ಯಮಂತ್ರಿಯಿಂದ ಇದಕ್ಕೆ ಆನ್ಸರ್ ಕೊಡಿಸ್ಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ.
ಸಭಾಪತಿಗಳೇ, ಒಂದೇಯಾಗಿ ನಮ್ಮ ಸಭಾನಾಯಕರಿಗೆ ಅಭಿನಂದನೆ ಸಲ್ಲಿಸಬೇಕು.
ಕೊನೆಯದಾಗಿ
ಯಾಕೆಂದ್ರೆ ಒಂದು ನನ್ನ ಗಮನ ಸೆಳೆಯುವ ಸೂಚನೆಗೆ ಇಮಿಡಿಯೇಟ್ ಆಗಿ ಸ್ಪಂದಿಸಿ ಅವರು ಹೇಳಿದ್ರು.
ನೀವು ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡಿಯಲ್ಲ ಭಾರತಕ್ಕ, ಅವ್ರು ಮಾತಾಡ್ಲಿ ಅಲ್ಲ.
ಇವರು ಇಮಿಡಿಯೇಟ್ ಆಗಿ ಸ್ಪಂದಿಸಿ ಮಾತಾಡಿದ್ರು. ಯಾಕೆಂದ್ರೆ ಅವರು ಇವರು ಹೇಳುವಂತದ್ದು ಬಹಳ ಪ್ರಮುಖವಾದ, ಅವರಿಗೆ ಪೂರಕವಾಗಿ ನಾನು ಒಂದು ಮಾತು ಹೇಳ್ತೇನೆ.
ಅದಕ್ಕೆ ಓಕೆ.
ಯಾಕೆಂದ್ರೆ ಇಡೀ ಸಮಾಜದಲ್ಲಿ ಯಾರಿಗೂ ತೊಂದರೆ ಆಗದೆ ಇರುವಂತ ಜೀವ ಯಾವ್ದಾದ್ರೆ ಇದ್ರೆ ಉಪದ್ರ ಕೊಡೋದು, ಕಿರಿಕಿರಿ ಮಾಡೋದು, ಅಥವಾ ನಾವೆಲ್ಲರೂ ಕೂಡ ಮನುಷ್ಯರು ಒಂದಲ್ಲ ಒಂದು ನ್ಯೂಸೆನ್ಸ್ ಮಾಡ್ತೇವೆ. ಆದ್ರೆ ಏನಿಲ್ಲದೆ ಈ ವಿಕಲಚೇತನ ಮಕ್ಕಳು ಉಂಟಲ್ಲ, ಅವ್ರು ನಿಜವಾಗಿ ಅವರು ಈ ಸಮಾಜದಲ್ಲಿ ಇದ್ದಾರಲ್ಲ, ಅವರೊಂಥರ ದೇವರಿದ್ದಂಗೆ. ಆದ್ರಿಂದ ನೀವು ಇನ್ನೂ ಸಮೀಕ್ಷೆಯಲ್ಲಿದ್ದೀರ ಅಂತ ಹೇಳಿದ್ರಿ, 1000 ಕೊಡ್ತೇನೆ ಅಂತ ಇಲ್ಲಿ ಹೇಳಿದ್ರಿ, ಎಲ್ಲ ಏನಂತ ಹೇಳಿದ್ರೆ ಏನು ಅದಕ್ಕೆ ಮೊತ್ತವನ್ನು ಇಟ್ಟಿಲ್ಲ, ಎಲ್ಲೂ ಕೂಡ ಮೊತ್ತವನ್ನು ಇಟ್ಟಿಲ್ಲ.
ಭಾರತಕ್ಕೆ ನೀವು ಬರ್ತೀರಿ, ನೀವು ಮಾತಾಡ್ಬೇಕಾದ್ರೆ ಮಾತಾಡಿ. ಈಗ ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡಿಯಲ್ಲ ಅವ್ರಿಗೆ.
ಯಾಕಂದ್ರೆ ಅವರು ಒಂದ್ ನಿಮಿಷ, ಎಮೋಷನಲ್.
ಅವ್ರು ಮಾತಾಡೋದು ಕಟ್ ಮಾಡ್ತಾರೆ ಅಲ್ಲ, ಅವ್ರು ಮಾತಾಡೋದನ್ನ ನೀವು ಕಟ್ ಮಾಡಿದ್ರೆ ಪಾಪ ಅವ್ರು ಮಾತಾಡ್ಲಿಕ್ಕೆ ಆಗೋಗುತ್ತೆ.
ಅಲ್ಲ ಅವರಿಗೆ ಪೂರಕವಾಗಿ ನಾನು ಅವರ ಹತ್ರ ಕೇಳ್ಕೊಂಡು, ಯಾಕೆಂದ್ರೆ ನಮ್ಮ ಸಭಾನಾಯಕರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಯಾಕೆಂದ್ರೆ ಅವರು ಕೂಡಲೇ ಅದನ್ನು ಸ್ಪಂದಿಸ್ತಾರೆ, ಕೂಡಲೇ ಹೇಳ್ತಾರೆ ಈಗ ಮುಖ್ಯಮಂತ್ರಿಗೆ ಅಲ್ಲಿಗೆ ಕೂಡಲೇ ಅದು ಒದಗಿಸುವಂತದ್ದು ಆಗ್ಬೇಕೆನ್ನೋ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು. ಇಲ್ಲಿ ನೀವು ಕೊಟ್ಟಲ್ಲಿ ಎಲ್ಲೂ ಕೂಡ ಏನೂ ಕೂಡ ಬಜೆಟ್ ಅಲ್ಲಿ ಇಟ್ಟಿಲ್ಲ, ಏನೂ ಹೇಳಿಲ್ಲ. ನೀವು ಒಟ್ಟಾರೆ ಇಟ್ಟಿದ್ದೇವೆ, ಸಮೀಕ್ಷೆ ಮಾಡ್ತೇವೆ, ಕೊಡ್ತೇವೆ, ಹೇಗೆ ಎಲ್ಲಿ ಏನಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ.
ಸಚಿನಯ್ಯ ಯಾ
ಕೊನೆಯದೇ ಲಾಸ್ಟ್ ಇದು ನಂದು ಇನ್ನೊಂದು ಬೇಡಿಕೆ ಮುಖ್ಯಮಂತ್ರಿ ಹತ್ರ, ಎಲ್ಲ departmental budget at least 2 to 2% or 3% or 5% should be given for welfare of persons with disabilities. ಅದು ಒಂದು ದಯವಿಟ್ಟು ತಾವು ಜಿಒ ಹೊರಡಿಸಿ. ನನಗೆ ನನ್ನ ಮಾಹಿತಿ ಪ್ರಕಾರ 2018 or 19 ಅಲ್ಲಿ ಒಂದು ಜಿಒ ಇದೆ ಅಂತ, ಬಟ್ ಅದನ್ನ ಯಾರು ಫಾಲೋ ಮಾಡ್ತಾ ಇಲ್ಲ. ಬಟ್ ನನಗೆ ಅದು ಜಿಒ ಇನ್ನ ಕನ್ಫರ್ಮ್ ಆಗಿಲ್ಲ, ನನಗೆ ಯಾರೋ ಹೇಳಿದ್ದು. ಇಲ್ಲದಿದ್ರೆ ದಯವಿಟ್ಟು ನೀವು ಒಂದು ಆರ್ಡರ್ ಹೊರಡಿಸಿ, 5% ಬೇಡ, 2% ಫ್ರಮ್ ಈಚ್ ಡಿಪಾರ್ಟ್ಮೆಂಟಲ್ ಬಡ್ಜೆಟ್ ದಯವಿಟ್ಟು ನೀವು welfare of persons with disability ಅಂತ ನೀವು ದಯವಿಟ್ಟು ಇಡಿ, ಅದೊಂದು ಘೋಷಣೆ ಮಾಡಿ.
ಸಭಾನಾಯಕ ಅವ್ರು ಹೇಳಿದ್ದು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ ಅದನ್ನ.
ಲಾಸ್ಟ್
ಯಾಕಂತ ಹೇಳಿದ್ರೆ ಇದು ಅವ್ರದ್ದಲ್ಲಿ ಎಲ್ಲರದ್ದು ಕನ್ಸರ್ನ್ ಇದು. ಈಗ ಇಬ್ರು ನಮ್ಮ ಗೌರವಾನ್ವಿತ ಶಾಸಕರು ಏನ್ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡ್ತಾರೆ, ಇದು ಬಹಳ ಸೀರಿಯಸ್ ಇಶ್ಯೂ. ಅದನ್ನ ದಯವಿಟ್ಟು ಸರ್ಕಾರದ ಗಮನ ತಂದು ಮುಖ್ಯಮಂತ್ರಿಗಳ ಹತ್ರ ಅದ್ರ ಬಗ್ಗೆ ಏನಾದ್ರೂ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ.
ಸಭಾನಾಯಕರೇ, ಆಂಧ್ರ ಪ್ರದೇಶಲ್ಲಿ ಸೇಮ್ ಇದೆ, ಪರ್ಸನ್ ವಿತ್ ಡಿಸಬಿಲಿಟಿ 3000 ಕೊಡ್ತಾ ಇದ್ದಾರೆ. ನಮ್ದು ಇಲ್ಲಿ 800 to 1400 ವರೆಗೆ ಇದೆ, ಅವ್ರು ಜಾಸ್ತಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವರು ನನಗೆ ಲಾಸ್ಟ್ ಟೈಮ್ ಒಂದು ಕ್ವಶನ್ ಅಲ್ಲಿ ರಿಪ್ಲೈ ಅಲ್ಲಿ ನಾವ್ ಎಲ್ಲರಿಗಿಂತ ಜಾಸ್ತಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ಆಸ್ ಅ ಸೋಷಿಯಲ್ ನೆಟ್ವರ್ಕ್, ಇದು ಅಂಬ್ರೆಲಾ ಅವ್ರ ಸೋಷಿಯಲ್ ನೆಟ್.